ಮಾಡ್ಕೊಂಡು ಓಡಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಒಳ್ಳೆ ಹೆಸರನ್ನು ಗಳಿಸಿದೆ. ಈ ಬರಗಾಲದ ಈ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಮಹಿಳೆಯರು ತುಂಬಾ ಖುಷಿಯಿಂದಿದ್ದಾರೆ. ಗೃಹಲಕ್ಷ್ಮಿ ಆಗ್ಲಿ, ಅನೇಕ ನಮ್ಮ ಯೋಜನೆಗಳು ಜನರನ್ನ ತಲುಪಿದ್ದಾವೆ. ಸೊ ಹಿಂಗಾಗಿ ನಮ್ಗೆ ಕಾನ್ಫಿಡೆನ್ಸ್ ಇದೆ.
ಮೇಡಮ್, ಈಗ ಅಂದ್ರೆ ಎರಡು ಕ್ಷೇತ್ರದಲ್ಲಿ ಸಚಿವರ ಪುತ್ರ ಮತ್ತು ಪುತ್ರಿ ಸ್ಪರ್ಧೆಯಿಂದ ಕಾಂಗ್ರೆಸ್ಗೆ ಲಾಭ ಆಗುತ್ತೆ. ಯಾಕಂದ್ರೆ ಈ ಕಡೆ ಮಾಜಿ ಮುಖ್ಯಮಂತ್ರಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಬಿಜೆಪಿ.
ನೋಡಿ, ಯಾರು ಕೂಡ ಬಯಸಲಿಲ್ಲ ಇಲ್ಲಿವರೆಗೂ ಕೂಡ. ಎಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರಾಗ್ಲಿ, ಮೃಣಾಲ್ ಆಗ್ಲಿ, ನಾವು ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿ ಇಡೀ ಜಿಲ್ಲೆಯ ಒಂದು ಸಾಮೂಹಿಕ ನಿರ್ಧಾರ, ಜಿಲ್ಲೆಯ ಮುಖಂಡರ ಒಂದು ಸಾಮೂಹಿಕ ಇಚ್ಛೆ ಹಾಕಿ, ಅದು ಚಿಕ್ಕೋಡಿ ಇರ್ಬೋದು, ಬೆಳಗಾವಿ ಇರ್ಬೋದು, ಕೆನರಾ ಇರ್ಬೋದು, ಅವರ ಇಚ್ಛೆಯನ್ನ ವ್ಯಕ್ತಪಡಿಸಿದ್ದಾರೆ ಹೈಕಮಾಂಡ್ಗೆ. ನೋಡೋಣ, ಇವತ್ತು ಸಾಯಂಕಾಲವರೆಗೆ ಎಲ್ಲ ಕ್ಲಾರಿಟಿ ಸಿಗುತ್ತೆ.
ನಾವು ರಾಜಕೀಯದಲ್ಲಿ ಬಹಳ ಅನುಭವ ಇದ್ದಂಥವ್ರು, ಆಲ್ರೆಡಿ ತಮ್ಮ ಸಹೋದರ
ಹೆಂಗಿದೆ ಎರಡು ಕ್ಷೇತ್ರದಲ್ಲಿ?
ತಾವು ಒಂದ್ಸತಿ ಸ್ಪರ್ಧೆ ಮಾಡಿದ್ರಿ ಈ ಕ್ಷೇತ್ರ.
MLC ಆಗಿದ್ದಾರೆ, ಏನು ಅದ್ರ ಅನುಭವ ಇದೆ. ಆ ನಿಟ್ಟಿನಲ್ಲಿ ತಮ್ಮ ಪುತ್ರನನ್ನ ಯಾವ ತರನ ಗೆಲ್ಸ್ಕೊಂಡ್ ಬರಕ್ ನೀವು ಸ್ಟ್ರಾಟಜಿ ಮಾಡಿದ್ರಿ ಈಗ?
ನೋಡಿ, ಮತದಾರರ ಮನಸ್ಸನ್ನ ಮಾಡ್ತೀವಿ, ಸ್ಟ್ರಾಟರ್ಜಿ ಎಲ್ಲರೂ ಮಾಡ್ತೀವಿ, ನಾವು ಮಾಡ್ತೀವಿ, ನಮ್ಮ ಬಿಜೆಪಿ ವಿರೋಧ ಪಕ್ಷದವರು ಮಾಡ್ತಾರೆ. ಆದ್ರೆ ಕೊನೆಯದಾಗಿ ಕೈ ಹಿಡಿಬೇಕಾಗಿರೋದು ಮತದಾರರು. ಸೊ ಮತದಾರರನ್ನ ನಾವು ಏನು ಮುಂಚೆ ವಾಗ್ದಾನ ಕೊಟ್ಟಿದ್ವಿ ಸರ್ಕಾರ ನಮ್ಗೆ ಬರೋಕ್ಕಿಂತ ಮುಂಚೆ, ಸೊ ಅದನ್ನ ತಿಳುವಳಿಕೆ ಹೇಳ್ತೀವಿ ಮತದಾರರಿಗೆ.
ಮೇಡಮ್, ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಧಿಕಾರವನ್ನ ದುರುಪಯೋಗ ಮಾಡ್ಕೊಳ್ತಿದ್ದಾರೆ ಅನ್ನುವಂತ ಆರೋಪ ಕೇಳ್ಬರ್ತಾ ಇದೆ.
ಮೇಡಮ್, ಇವತ್ತು ನಿಮ್ಮ ಮನೇಲಿ ಒಂದು ಸಭೆ ಮಾಡಿದ್ದೀರಿ ಅಂತ ಅಂಗನವಾಡಿ ಕಾರ್ಯಕರ್ತರು.
ಇಲ್ಲ, ಸಭೆಯನ್ನು ಮಾಡ್ಲಿಲ್ಲ. ಅಂಗನವಾಡಿ ಕಾರ್ಯಕರ್ತರಿಗೆ ಇತ್ತೀಚೆಗೆ ತುಂಬಾ ಕೆಲಸದ ಒತ್ತಡ ಜಾಸ್ತಿ ಆಗ್ತಾ ಇದೆ. ಅವರು ಮೊನ್ನೆ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಮಾಡಿದ್ರು, ಆಮೇಲೆ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಸರ್ವೆ ಮಾಡಿದ್ರು, ಅದಾದ್ಮೇಲೆ ಮತ್ತೆ ಒಂದು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತ ಸರ್ವೆ ಮಾಡಿದ್ರು. ಈಗ BLA ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಕೆಲಸದ ಒತ್ತಡದಿಂದ ನಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ. ನಮ್ಗೆ BLA ಆಗ್ಲಿಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ನನಗೆ ಹೇಳಲಿಕ್ಕೆ ಬಂದಿದ್ರು. ಅದಕ್ಕೆ ಅವ್ರಿಗೆ ಸಮಾಧಾನ ಮಾಡಿ ಸರ್ಕಾರದ ಒಂದು ನಿರ್ಣಯದಂತೆ ತಾವು ಕೆಲಸ ಮಾಡಿ ಅಂತ ಅವ್ರಿಗೆ ಬುದ್ಧಿವಾದ ಹೇಳಿ ಕಳ್ಸಿದ್ರು.
ಈ ಸಂದರ್ಭದಲ್ಲಿ
ಚುನಾವಣಾ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಇಲ್ಲ ಅಲ್ಲಿ ಮಗನ ಪರವಾಗಿ ಪ್ರಚಾರ ಮಾಡ್ರಿ ಅನ್ನುವಂತಹ ನಿಟ್ಟಿನಲ್ಲಿ ಏನೋ ಸಭೆ ಮಾಡ್ತಾ ಇದ್ರು ಅನ್ನುವಂಥದ್ದು. ಚುನಾವಣಾ
ಖಂಡಿತ ಇಲ್ಲ. ಈಗಾಗಲೇ ನನಗೆ ಅವರು ವಿನಂತಿಯನ್ನ ಮಾಡಿದ್ದಾರೆ, ನಿವೇದನಾ ಪತ್ರವನ್ನ ಕೊಟ್ಟಿದ್ದಾರೆ. ಎಲ್ಲ ಎಷ್ಟು ಜನ ಬಂದಿದ್ರು ಸಿಗ್ನೇಚರ್ ಹಾಕಿ ಅವರ ಕಷ್ಟ ಕಾರ್ಪಣ್ಯಗಳನ್ನ ಬರೆದು ಒಂದು ವಿನಂತಿ ಪತ್ರವನ್ನ ಕೊಟ್ಟಿದ್ದಾರೆ.
ನಿಮ್ಮ ಮೇಲೆ ದೂರು ಕೊಡ್ತಾ ಇದ್ದಾರೆ ಮೇಡಮ್. ಅಂದ್ರೆ
ಅಧಿಕಾರಿಗಳು ನಿಮ್ಮ ಮೇಲೆ
ಅಧಿಕಾರಿಗಳು
ನೋಡ್ಲಿ, ಇವೆಲ್ಲ ಸರ್ವೇ ಸಾಮಾನ್ಯ. ನಾನು ಚುನಾವಣೆಯಲ್ಲಿ ಈ ರೀತಿ ಮಿಸ್ಕನ್ಸೆಪ್ಷನ್ ಆಗೋದು ಸರ್ವೇ ಸಾಮಾನ್ಯ. ಒಬ್ಬ ಜವಾಬ್ದಾರಿಯ ಸ್ಥಾನದಲ್ಲಿ ಇಟ್ಕೊಂಡು ಈ ಒಂದು ದೇಶದ ಕಾನೂನಿಗೆ ಬೆಲೆ ಕೊಡೋದಾಗ್ಲಿ, ಕಾನೂನಿಗೆ ತಲೆ ಬಾಗೋದಾಗ್ಲಿ ನಮ್ಗೆಲ್ಲ ಗೊತ್ತು. ಯಾಕಂದ್ರೆ ಇದು ನನ್ನ ಮೊದಲನೇ ಚುನಾವಣೆ ಅಲ್ಲ, ತಮಗೆಲ್ಲರಿಗೂ ಗೊತ್ತಿದೆ, ಇದು ನನ್ನ 5ನೇ ಚುನಾವಣೆ. ಸೊ ನಮ್ಮ ಕಾನೂನಿನ ಚೌಕಟ್ಟಿನಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ.
ಮೇಡಮ್, ಈ ಸಲ ಚುನಾವಣೆ ಅಖಾಡದಲ್ಲಿ ಈ ಪಂಚ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ನಡೀತಾ ಇದೆ. ನೀವು ಏನ್ ಇಟ್ಕೊಂಡು ಹೋಗ್ತಾ ಇದ್ದೀರಿ?
ಎಲ್ಲಾ ತರನಾದ ಗ್ಯಾರಂಟಿಗಳು ಬರ್ತವೆ. ಇದರಲ್ಲಿ ಬರೀ ಪಂಚ ಗ್ಯಾರಂಟಿ ಕೊಟ್ಟ ಭಾಷೆಯನ್ನ ಉಳಿಸ್ಕೊಂಡಿದ್ದೀವಿ. ಸುಮಾರು ವಿಚಾರಗಳು ಬರ್ತವೆ, ಬರ್ತಾ ಬರ್ತಾ ತಮ್ಮ ಎದುರುಗಡೆನೆ ಎಲ್ಲ ಪ್ರಸ್ತುತ ಆಗುತ್ತೆ. Thank you.
ಲೋಕಸಭಾದಲ್ಲಿ ಈಗ ತಾನೇ ರೌಂಡ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಲಿಕ್ಕೆ ಬಯಸೋದಿಲ್ಲ. ಸುಮಾರು ವರ್ಷಗಳಿಂದ ನಮ್ಮ ಪಕ್ಷದ ಸಂಘಟನೆಗೋಸ್ಕರ ಪ್ರತಿ ಸಾರಿನೂ ಕೂಡ ಪ್ರತಿಯೊಂದು ಹಳ್ಳಿಗೂ ಕೂಡ ಭೇಟಿ ಕೊಡ್ತಾ ಇದ್ದೀನಿ. ಸಂಘಟನೆ ಮಾಡುವಂತ ಒಂದು ಟ್ರೈನ ಮಾಡಿದ್ದೀನಿ. ಸಂಘಟನೆ ಇವತ್ತು ಆಗಿದೆ, ಒಳ್ಳೆ ಒಂದು ಪ್ರಚಾರ ಆಗ್ತಾ ಇದೆ, ಒಳ್ಳೆ ವಾತಾವರಣ ಇದೆ ಅಂತ ಹೇಳ್ಬೋದು.
ಈಗ ನಿಮ್ಮ ವಿರುದ್ಧ ಅಂದ್ರೆ ಮೊದಲ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಇದ್ದಾರೆ ನಿಮ್ಮ ವಿರುದ್ಧ, ಯಾವ ರೀತಿ ಎದುರಿಸ್ತೀರಿ?
ನಾನು ಇನ್ನೂ ಕೂಡ ಯಾವುದು ಅಧಿಕೃತವಾಗಿ ಬರೋವರೆಗೂ ನಾನು ಏನು ರಿಯಾಕ್ಷನ್ ಕೊಡಲಿಕ್ಕೆ ನಾನು ಬಯಸೋದಿಲ್ಲ. ಯಾಕಂದರೆ ನನ್ನ ಮನಸ್ಸಿನ ಮಾತು ಹೇಳ್ಬೇಕಂದ್ರೆ ನಮ್ಮ ಪಕ್ಷದ ಆಯಿತು, ಅವ್ರದಿಂದ ಅಧಿಕೃತ ಏನಾದರೂ ನಿರ್ಧಾರ ಬರೋವರೆಗೂ ನಮ್ಮ ಪಕ್ಷದ ಕಾರ್ಯಕರ್ತನಾಗಿ ನಮ್ಮ ಪಕ್ಷಕ್ಕೋಸ್ಕರ, ಪಕ್ಷದ ಸಂಘಟನೆಗೋಸ್ಕರ
ಅಂದ್ರೆ ಸರ್, ಈಗ ಯಾರೇ ಇದ್ರು ರೆಡಿ ಇದ್ದೀರ ಅಂತಾರೆ.
ಹೈಕಮಾಂಡ್ ನಿಮ್ ಟಿಕೆಟ್ ನೀಡಿದ್ದಾಗಿತ್ತು ಅಂದ್ರೆ ಅವತ್ತು ಮುಂದಿನ ನಿರ್ಧಾರ ಏನಿರ್ತದೆ?
ಇಳಿದಾದ್ರೆ ಹೈಕಮಾಂಡ್ಗೆ ತಲೆಬಾಗಿ ಜಿಲ್ಲೆಯ ನಾಯಕರ ಎಲ್ಲ ವಿಶ್ವಾಸ ತಗೊಂಡು, ರಾಜ್ಯದ ಎಲ್ಲ ನಾಯಕರ ವಿಶ್ವಾಸಕ್ಕೆ ತಗೊಂಡು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲರ ವಿಶ್ವಾಸಕ್ಕೆ ತಗೊಂಡು ಪ್ರತಿಯೊಬ್ಬರ ಮನಸ್ಸಿಗೆದ್ದು ಜನರ ಹತ್ರ ಹೋಗೋ ಕೆಲಸ ಮಾಡ್ತಾರೆ.
ಸೊ ಎದುರಾಳಿ ಯಾರೇ ಇದ್ರು ಕೂಡ ನಿಮ್ ಕೆಲಸ, ಮೇಡಮ್ ಅವ್ರು ಮಾಡಿದ ಕೆಲಸ, ಕಾಂಗ್ರೆಸ್ ಗ್ಯಾರಂಟಿಗಳು ಅದನ್ನ ಹಿಡ್ಕೊಂಡು ಹೋಗ್ತೀವಿ.
ಎದುರಾಳಿ ಯಾರೇ ಇದ್ರೂ ಕೂಡ ನಾವು ಮಾಡಿದಂಥ ಕೆಲಸ, ನಮ್ಮ ಜಿಲ್ಲೆಯ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಸಾಹೇಬರ ಆಶೀರ್ವಾದ, ಅವರು ಮಾಡಿದಂಥ ಒಳ್ಳೆ ಕೆಲಸ ಪ್ರತಿಯೊಂದನ್ನು ಹಿಡ್ಕೊಂಡು ಜನರ ಹತ್ರ ತಲುಪಿ ಅವರ ಸೇವೆ ಮಾಡುವಂಥ ಮುಖ್ಯ.
ಬ್ರದರ್, ಒಂದು.